ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ನಮ್ಮೂರಾದ ಮುಂಡೋಡಿ ರಸ್ತೆಯಲ್ಲಿದ್ದೀವಿ. ನೀವು ಈಗಾಗಲೇ ನೋಡ್ತಿರ್ಬೋದು ನಮ್ಮ ರಸ್ತೆ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂತೇಳಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ
ಹಲವಾರು ರೀತಿಯ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ರು ಕೂಡ.
ಇಲ್ಲಿ ತುಂಬ ಏನು ಮೂಲಭೂತ ಸೌಕರ್ಯದ ಕೊರತೆ ಇದ್ದು, ಇಲ್ಲಿನ ಜನರಿಗೆ ಜಮೀನಿಗೆ ಹಕ್ಕುಪತ್ರಗಳಿಲ್ಲ, ಮಂಜೂರಾತಿ ಇಲ್ಲ, ಯಾವುದೂ ಇಲ್ಲ. ಆ ರೀತಿ ಆಗಿ ಎಲ್ಲ ಕೂಡ ಇಷ್ಟೆಲ್ಲ ಆದರೂ ಕೂಡ ಮುಂಡೋಡಿ ರಸ್ತೆಗೆ ಅಥವಾ ಮುಂಡೋಡಿ ಗ್ರಾ ಊರಿಗೆ ಕಚಿಗೆ ಮುಂಡೋಡಿ ಅನ್ನುವಂಥ ಈ sringeri ತಾಲೂಕಿನ ಮಲ್ನಾಡ್ ಗ್ರಾಮದ ಕಚಿಗೆ ಮುಂಡೋಡಿ ಅನ್ನುವಂಥ ಊರಿಗೆ ಯಾವುದೇ ಅಭಿವೃದ್ಧಿ ಕಾರ್ಯಗಳ ಇಷ್ಟೋ ತನಕ ಆಗಿಲ್ಲ. ಇವತ್ತಿಗೂ ಕೂಡ ವಿದ್ಯುತ್ ಶಕ್ತಿಯನ್ನು ಸರ್ಕಾರ ಕೊಟ್ಟಿಲ್ಲ. ಹಾಗಾಗಿ ಈಗೇನು ನಕ್ಸಲ್ ಪ್ಯಾಕೇಜ್ ಯೋಜನೆ ಅಡಿ ಏಳು ಕೋಟಿ ಹನ್ನೆರಡು ಲಕ್ಷ ರೂಪಾಯಿಗಳನ್ನು ಏನು ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಮಾಡಿದ ಮೊತ್ತದಲ್ಲಿ ನಮ್ಮ ಮುಂಡೋಡಿ ಊರಿನ ಯಾವುದೇ ರಸ್ತೆ ಆಗಿರಲಿ, ಕಾಲ್ಸಂಕ ಆಗಿರಲಿ, ಇನ್ನು ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೂ ಬಳಸಿಲ್ಲ. ಹಾಗಾಗಿ ದಯಮಾಡಿ ಇನ್ನೊಮ್ಮೆ ಮತ್ತೊಮ್ಮೆ ಪುನರ್ ಪರಿಶೀಲಿಸಿ ಇಲ್ಲಿನ ಏನು ನಕ್ಸಲ್ ಪೀಡಿತ ಪ್ರದೇಶ ಏನೇನಿದ್ದಾವೆ, ಇಲ್ಲಿ ಕಳೆದ ವರ್ಷ ಇದೇ ಟೈಮ್ನಲ್ಲಿ ಜ ನವಂಬರ್ ತಿಂಗಳ ಟೈಮ್ನಲ್ಲಿ ಇಲ್ಲಿ ನಕ್ಸಲರಿದ್ದಾರೆ ಅಂಥೇಳಿ ಕೂಂಬಿಂಗ್ ಸಾವಿರಾರು ಜನ anf ಪಡೆಯ ಪೊಲೀಸರು ಬಂದು ಇಲ್ಲಿ ಕೂಂಬಿಂಗ್ ನಡೆಸಿದ್ದಾರೆ, ಇದೇ ರಸ್ತೆಯಲ್ಲಿ ಓಡಾಡಿದ್ದಾರೆ. ಆದರೂ ಕೂಡ ನಮ್ಮ ಮುಂಡೋಡಿಗೆ ಮುಂಡೋಡಿ ಎನ್ನುವಂಥ ಪ್ರದೇಶ ಇವತ್ತಿಗೂ ಕತ್ತಲಿನ ಕೂಪದಲ್ಲಿ ಮುಳುಗಿದೆ ಅಂತ ಹೇಳೋದಕ್ಕೆ ನಮಗೆ ನಾಚಿಕೆ ಆಗ್ತದೆ. ಯಾಕಂದರೆ ಇಲ್ಲಿ ನಮಗೆ ಸ್ಥಳೀಯರಾದಂಥ ಮುಂಡೋಡಿ ಚಂದ್ರಶೇಖರ್ ಅವರಿದ್ದಾರೆ. ಅವರು ಈ ರಸ್ತೆ ಬಗ್ಗೆ ಅಥವಾ ನಮ್ಮ ಊರಿನ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ನಮಸ್ಕಾರ. ನಮ್ಮ ಮುಂಡೋಡಿ ರಸ್ತೆ ಪೂರಾ ಹದಗೆಟ್ಟು ಹೋಗಿದೆ. ನಾವೊಂದು ಆಸ್ಪತ್ರೆಗೆ ಹೋಗೋದಕ್ಕಾದರೆ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಒಂದು ಹಾಳಾಗಿದೆ. ಮತ್ತು ಆಸ್ಪತ್ರೆಗೆ ಹೋಗಬೇಕಾದ್ರೂ ಕೂಡ ಒಂದು ಗಾಡಿ ಬರ್ತಾಯಿಲ್ಲ, ಕೆಳಗಡೆ ಆ ರೋಡು ಅಷ್ಟು ಹದಗೆಟ್ಟು ಹೋಗಿದೆ. ಅದರಿಂದ ಯಾರು ಕೂಡ ಸರ್ಕಾರದಕ್ಕೆ ಸರ್ಕಾರದವರು ಕೂಡ ಆ ರೋಡಿನ ಬಗ್ಗೆ ಇಷ್ಟು ತನಕ ಗೌಡರು ಬಂದಾಗ ಈ ರೋ ರೋಡನ್ನು ಕ್ಲೀನಾಗಿ ಮಾಡಿಕೊಡ್ತೀವಿ ಅಂತ ತನಕ ಅವ್ರ ಗಮನಕ್ಕೆ ಈ ಮುಂಡೋಡಿ ರಸ್ತೆ ಅವ್ರ ಗಮನಕ್ಕೆ ಬಂದಿಲ್ಲ. ಕರೆಂಟ್ ಇದೆ ಮುಂಡೋಡಿಯಲ್ಲಿ ಇಷ್ಟು ತನಕ ಹುಟ್ಟಿ ಇಷ್ಟು ದೊಡ್ಡಾಗಿ ನಾವು ಕೂಡ ಆದಿವಾಸಿ ಗಿರಿಜನ ಇದ್ದಲ್ಲಿಂದನೂ ಇವತ್ತಿಗೂ ಕೂಡ ನಮಗೆ ಕರೆಂಟ್ ಬೆಳಕೇ ಇಲ್ಲ. ಇವತ್ತು ನಮಗೆ ಚಿಮಣಿ ಹೊಚ್ಚಿನ ಅಂತ ಹೇಳಿದ್ರೆ ಚಿಮಣಿ ಬೆಳಕು ಇಲ್ಲ, ಸೀಮೆಣ್ಣೆನೂ ಇಲ್ಲ.
ನನ್ನ ಹೆಸರು ಶೇಷಗಿರಿ ಅಂತ, ನಮ್ಮನೆ ಕಚಿಗೆ. ನೋಡಿ, ಈ ರಸ್ತೆ ಮುಂಡೋಡಿಯಿಂದ ಕಚಿಗೆಗೆ ಹೋಗುವಂಥದ್ದು. ಇಲ್ಲಿ ನಾವು ನಿಂತಿರೋ ಪ್ಲೇಸ್ ನೋಡಿ, ಇಲ್ಲಿಂದ ಮುಂದುವರಿಗೂ ಇಲ್ಲಿಂದ ಹಿಂದುವರೆಗೂ ಇದೇ ಥರ ಇದೆ. ಇದಕ್ಕೆ ದುರಸ್ತಿ ಯಾವುದೇ ರೀತಿ ಯಾವ ರಾಜಕೀಯದ ಆಗಲಿ ಯಾವುದೇ ಇದರಿಂದ ಆಗಲಿ ಯಾವುದೂ ಬಂದಿಲ್ಲ. ಇದು ಒಂದು ಪಾಯಿಂಟ್. ಆದರೆ ನಾವು ಇದ್ರ ವಿರುದ್ಧವಾಗಿ ನಮ್ಮದು ಯಾವುದೇ ರೀತಿಯ ರಸ್ತೆ ಸೌಲಭ್ಯ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ ಅಂಥೇಳಿ ನಾವು ಹಿಂದಿನ ಸರಿ ಎಲೆಕ್ಷನಲ್ಲಿ ಬಹಿಷ್ಕಾರ ಮಾಡಿದ್ವಿ. ಆ ಬಹಿಷ್ಕಾರ ಯಾವುದೇ ಅಧಿಕಾರಿ ಆಗಲಿ, ಡಿ ಸಿ ಆಗಲಿ ಯಾರೂ ಬಂದಿಲ್ಲ ಎಷ್ಟೊತ್ತನಕ. ಇದೇ ಒಂದು ಇಂಥ ಒಂದು ರಸ್ತೆಯಲ್ಲಿ ನಮ್ಮ ಊರಿನ ಹಳ್ಳಿನ ಜನಗಳು ಗಾಡಿಯಲ್ಲಿ ಓಡಾಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿದೆ. ಹೀಗೆ ಮೊನ್ನೆ ಇತ್ಲಾಗಿ ನಮ್ಮ ಮನೇಲಿ ನಮ್ಮ ತಂದೆಗೆ ಭಾರಿ ಒಂದು ಸಮಸ್ಯೆ ಆಗಿ ತೀರ್ಕೊಂಡ್ರು. ಅವ್ರನ್ನ ಆಸ್ಪತ್ರೆಗೆ ತಗೊಂಡು ಹೋಗೋಣ ಅಂದರು ನಮಗಿಲ್ಲಿ ರಸ್ತೆ ಸರಿ ಇಲ್ದೇ ಆಗಲ್ಲ, ಮನೆಯಲ್ಲೇ ಅವರು ತೀರಿ ಹೋಗಿ ಹೋದರು. ಇಂಥ ಸಮಸ್ಯೆಯಿಂದ ನಾವು ಇನ್ನೂ ನರಳ್ತಾ ಇದ್ದೇವೆ. ಇದನ್ನು ಇದಕ್ಕೆ ರಾಜಕೀಯದವರಾಗಲಿ, ಅಧಿಕಾರಿಗಳಾಗಲಿ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗ ಇಲಾಖೆಯವರೇ ಆಗಲಿ, ಇದನ್ನು ಆದಷ್ಟು ಬೇಗ ಇದನ್ನು ಬಗೆಹರಿಸ್ಬೇಕಂತ ಹೇಳಿ ನಾವು ಇಲ್ಲಿ ಕೇಳ್ಕೊತ ಇದ್ದೇವೆ.
ನಮಸ್ಕಾರ ಸರ್, ನನ್ನ ಹೆಸರು ಸೀತಮ್ಮ ಅಂಥೇಳಿ, ನಮ್ಮನೆ ಮುಂಡೋಡಿ. ನಮಗೆ ರೋಡಿನ ವ್ಯವಸ್ಥೆಗಳು ಸರಿ ಇಲ್ಲ. ಆಮೇಲೆ ಸೊಸೈಟಿಗೆ ಹೋಗಿ ನಾವು ಅಕ್ಕಿ ತರ್ತೀವಿ ಅಂತ ಹೋದರೆ ನಮಗೆ ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ದೂರ ಸುತ್ತ ಹಾಕಿ ನಾವು ಅಕ್ಕಿ ತಗೊಂಬರೋಕು. ಬೈಕ್ ತಗೊಂಡೋದ್ರೆ ಬೈಕಲ್ಲಿ ಬರೋಂಗಿಲ್ಲ. ಬೇರೆ ದಾರಿಯಲ್ಲಿ ಅಕ್ಕಿ ತರೋಕೆ ಹೋಗ್ಬೇಕಂತ ಹೇಳಿದ್ರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಸುತ್ತ ಹಾಕಿ ನಾವು ಅಕ್ಕಿ ತಗೊಂಬರೋಕೆ ಹೋಗಬೇಕು. ಆಮೇಲೆ ನಮಗೆ ರೋಡಿನ ವ್ಯವಸ್ಥೆಗಳು ಸರಿ ಇಲ್ಲ, ಅಭಿವೃದ್ಧಿ ಸರಿ ಇಲ್ಲ, ಆಮೇಲೆ ಕರೆಂಟ್ ಇಲ್ಲ. ಆಮೇಲೆ ನಮಗೆ ಗ್ರಾಮ ಪಂಚಾಯತ್ಗೆ ಮೆಂಬರ್ ಆಗಿದ್ದೆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ. ಆವಾಗಲೂ ನಮಗೆ ಯಾವುದೇ ಅಭಿವೃದ್ಧಿ ಅನುದಾನಗಳು ಯಾವುದೂ ಕೊಟ್ಟಿಲ್ಲ. ಇದು ರೋಡು ಇಲ್ಲ, ನಮಗೆ ಕಾಂಕ್ರೀಟ್ ರೋಡಾರು ಮಾಡಿಕೊಡ್ಬೇಕಂತ ಹೇಳಿ ಈ ವರ್ಷನೇ ನಾವು ಸಾಮಾಜಿಕ ಕಲ್ಯಾಣ ಇಲಾಖೆಗೆ ಕಿರಣ್ ಕುಮಾರ್ ಅರ್ಜಿ ಕೊಟ್ಟಿದ್ದಾನೆ, ರೋಡಿನ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕಂತ ಹೇಳಿ. ಅವಾಗ ಮಲೆನಾಡಲ್ಲಿ ಒಂದು ಇದು ಮೀಟಿಂಗೇ ಮಾಡಿದರು. ಮೀಟಿಂಗೇ ಮಾಡಿದಾಗ ಊರಿನ ಅಭಿವೃದ್ಧಿ ಯಾರ್ಯಾರಿಗೆ ಯಾವುದ್ಯಾವ್ದು ಕೆಲಸಗಳನ್ನ ಆಗಬೇಕು ಅಂತ ಹೇಳಿ ಅವತ್ತು ಮೀಟಿಂಗೇ ಆಗಿ ಸಾಮಾಜಿಕ ಕಲ್ಯಾಣ ಅಧಿಕಾರಿಗೆ ಅರ್ಜಿ ಕೊಡೋಕೆ ಹೇಳಿದರು. ಎಲ್ಲರದ್ದು ಸೈನ್ ಮಾಡಿಸ್ಕೊಂಡು ಆಧಾರ್ ಕಾರ್ಡು ಆಮೇಲೆ ರೇಷನ್ ಕಾರ್ಡು ಎಲ್ಲ ತಗೊಂಡು ಸಾಮಾಜಿಕ ಕಲ್ಯಾಣ ಇಲಾಖೆ ಅಧಿಕಾರಿಗೆ ನಾವು ಅರ್ಜಿ ಕೊಟ್ಟಿದ್ದೆವು. ಇವತ್ತಿಗೂ ನಮಗೆ ಯಾವುದೇ ಅಭಿವೃದ್ಧಿ ಅನುದಾನಗಳು, ರೋಡಿನ ಸೌಲಭ್ಯಗಳು ಇಷ್ಟೊತ್ತು ಯಾವುದೂ ಇಲ್ಲ.
ಕರೆಂಟ್ ಲೈನ್ ಹೇಳ್ದ ಒಂದು ವರ್ಷ ಆಯಿತು. ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳು ಆಯಿತು, ಇನ್ನೂ ಕರೆಂಟ್ ಒಂದು ಚಾರ್ಜ್ ಕೊಟ್ಟಿಲ್ಲ. ಮತ್ತು ಅಲ್ಲಲ್ಲೇ ಇದು ತಂತಿಗಳೆಲ್ಲ ಲೂಸ್ ಆಗಿದ್ದಾವೆ. ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇದು ನಾವು ನಂಬಿಕೆನೇ ಇಲ್ಲ.
ಜನ ಬರ್ತಾರೆ, ಓಟ್ ಕೊಡಿ, ನಿಮಗೆ ರೋಡ್ ಮಾಡಿಕೊಡ್ತೀವಿ, ಆಮೇಲೆ ಕರೆಂಟ್ ಕೊಡ್ತೀವಿ, ನೀರು ಕೊಡ್ತೀವಿ, ಆ ಸೌಲಭ್ಯ ಕೊಡ್ತೀವಿ, ಈ ಸೌಲಭ್ಯ ಕೊಡ್ತೀವಿ ಅಂತ ಬರ್ತಾರೆ. ಜೆ ಸಿ ಬಿ ತರ್ತಾರೆ, ಒಂದೊಂದು ಎರಡು ಅಡಿಗೆ ಮಣ್ಣು ಹಾಕ್ತಾರೆ, ಗೋರಿಟ್ಟು ಹೋಗ್ತಾರೆ, ನಿಮಗೆ ರೋಡ್ ಮಾಡಿಕೊಡ್ತಿ ಕೊಡ್ತೀವಿ ಅಂತ ಹೇಳಿ. ಅವಾಗ ಬರ್ತವೆ ಎಲ್ಲ ಕಾರುಗಳು ಬರ್ತವೆ, ಎಲ್ಲ ಜೀಪು, ಎಲ್ಲ ಜನಗಳು ಬಂದು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಎಲೆಕ್ಷನ್ ಆದಮೇಲೆ ನಾವು ಅವ್ರನ್ನ ಮಾತಾಡ್ಸೋದೇ ಬೇಡ, ಅವ್ರ ಪಾಡಿಗೆ ಅವ್ರು ಹೋಗಿಬಿಡ್ತಾರೆ, ಓಟ್ ಮಾತ್ರ ಕೇಳೋಕೆ ಬರ್ತಾರೆ. ಇದೇ ರೀತಿ ನಮಗಿಲ್ಲಿ ಇರೋರಿಗೆ ಜನಗಳ ಬದುಕಿನ ಪ್ರಶ್ನೆ ನಮಗೆ ಅಲ್ಲಿ ಬದುಕಿದ್ರೆ ಸತ್ತಿದ್ರೆ ಅಂತ ಕೇಳುವವರು ಯಾರೂ ಇಲ್ಲ. ಸುಧಾಕರ್ ಶೆಟ್ಟರು ಎಲೆಕ್ಷನಿಗೆ ನಿಂತಾಗ ನಾನು ಗೆದ್ದರೂ ಹೆಲ್ಪ್ ಮಾಡ್ತೀನಿ, ನಾನು ಸೋತ್ರೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ನಮಗೆ ಎಡಗುಂದಲ್ಲಿ ನಮಗೆ ಹೇಳಿದರು. ಸುಧಾಕರ್
ಜ ಅಂತ ಕೋಟಿ ಕೋಟಿ ಹಣ ಬಂದಿದೆ, ಅದು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ ಇಷ್ಟೋ ತನಕ. ಈ ನಮ್ಮ ಹಳ್ಳಿಗೆ ಅಭಿವೃದ್ಧಿ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟು ಕೋಟಿ ಹಣ ಬಂದಿದೆ, ಇಷ್ಟು ಕೋಟಿ ಹಣ ಬಂದಿದೆ, ಆದರೆ ಈ ಹಳ್ಳಿಗೆ ಒಂದು ರೂಪಾಯಿ ಬಂದಿಲ್ಲ.
ನಮಸ್ಕಾರ, ನನ್ನ ಹೆಸರು ಸುಶೀಲ್ ಅಂತೇಳಿ. ನಾನು ಮುಂಡೋಡಿಗೆ ಬಂದು ಸುಮಾರು ಹದಿನೇಳು ವರ್ಷ ಆಯಿತು. ಹದಿನೇಳು ವರ್ಷದಿಂದ ಮುಂಡೋಡಿ ಪರಿಸ್ಥಿತಿ ಒಂದೇ ರೀತಿ ಇದೆ. ಸರ್ಕಾರದಿಂದ ಯಾವ ಸವಲತ್ತುಗಳು ಈ ಇಷ್ಟೊತ್ತರಿಗೆ ಬರಲ್ಲ. ನಕ್ಸಲ್ ಪ್ಯಾಕೇಜ್ ಹಣ ಅಂತ ಬರ್ತಾ ಇದ್ರೂ ಸಹ ಅದು ನಮ್ಮ ಏರಿಯಾಕ್ಕೇನೂ ಬರ್ತಾ ಇಲ್ಲ, ಅರ್ಧದಿಂದನೇ ವಾಪಸ್ ಇದಾಗ್ತಾಯಿದೆ. ಎಲ್ಲ ಏರಿಯಾಕ್ಕೂ ಕೊಡ್ತಾ ಇದ್ದಾರೆ, ಆದರೆ ನಮ್ಮ ಏರಿಯಾದಲ್ಲಿ ಮೊದಲು ಯಾವ ರೀತಿ ಇತ್ತು ಇವಾಗಲೂ ಅದೇ ರೀತಿಯೇ ಇದೆ. ರಸ್ತೆನೋ ರಸ್ತೆ ಅನ್ನೋದಂತೂ ಮಳೆಗಾಲದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗೋದಾಗಲಿ, ಅವ್ರು ಓಡಾಡೋಕ್ಕಾಗಲಿ, ಒಂದು ಕಾಯಿಲೆ ಕಸಾಲಾದರೆ ಆಸ್ಪತ್ರೆಗೆ ಹೋಗಲಿಕ್ಕೂ ಅಷ್ಟು ತೊಂದರೆ. ಮಕ್ಕಳು ಅಪ್ಪ ಅಮ್ಮನ ಜೊತೆ ಬೆ ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಜೊತೆ ಬೆಳೀತಾ ಇದ್ದಾರೆ. ಆದರೆ ನಮ್ಮ ಮಕ್ಕಳನ್ನ ನಾವು ಸಣ್ಣಲ್ಲಿ ಆರು ವರ್ಷದಿಂದನೇ ಹೊರಗಡೆ ಬಿಟ್ಟು ನಾವು ಅವರು ಅವ್ರ ಮುಖ ಅವ್ರ ಯೋಚನೆಯಲ್ಲೇ ನಮ್ಮ ಕೆಲಸಗಳನ್ನ ಮಾಡಬೇಕಾಗುತ್ತೆ. ದಯವಿಟ್ಟು ರೋಡೆಲ್ಲ ರಿಪೇರಿ ಆದರೆ ಅಟ್ಲೀಸ್ಟ್ ತಿಂಗ್ಳಿಗೊಂದು ಸತಿನ ವಾರಕ್ಕೊಂದು ಸತಿನ ಕರ್ಕೊಂಬಂದು ಮಕ್ಕಳನ್ನ ಮಕ್ಕಳ ಜೊತೆ ಕಳೆದು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳಕ್ಕಾಗಲಿ, ಅವ್ರಿಗೂ ನಮ್ಮ ತಂದೆ ತಾಯಿ ಅನ್ನೋ ಪ್ರೀತಿ ವಿಶ್ವಾಸ ಬೆಳೆಸೋದಕ್ಕಾಗಲಿ ಅವಕಾಶ ಆಗ್ತದೆ. ರಸ್ತೆ ಸರಿ ಇಲ್ಲದ್ರ ಕಾರಣ ನಾವು ಮಕ್ಕಳನ್ನ ಹೊರಗಡೆ ಬಿಟ್ಟರು ಸಹ ನಮಗೆ ಹೋಗಿ ಬರೋಕ್ಕಂತೂ ಕಷ್ಟನೇ. ಮಳೆಗಾಲದಲ್ಲಿ ಹೊಳೆ ದಾಟಲಿಕ್ಕೆ ಸೇತುವೆನೂ ಇಲ್ಲ. ಸೇತುವೆ ಇದೆ, ಆದರೆ ತುಂಬ ದೂರ ಇರೋದ್ರಿಂದ ಗಾಡಿಗಳು ಯಾವ ಈಚೆ ಬರೋದು ಬರೋದಿರೋದ್ರಿಂದ ಎಂಟು ಕಿಲೋಮೀಟ್ರ್ ತನಕ ನಡ್ಕೊಂಡು ನಡ್ಕೊಂಬರೋಕ್ಕಾಗುತ್ತೆ. ಹಾಗಾಗಿ ನಾವು ವರ್ಷ ತಿಂಗ್ಳಿಗೆ ಒಂದು ಸತಿನಲ್ಲ, ಎರಡು ಮೂರು ತಿಂಗ್ಳಿಗೆ ಒಂದು ಸತಿನ ಕರ್ಕೊಂಬರೋದು ಕಷ್ಟ ಆಗ್ತಾಯಿದೆ. ದಯವಿಟ್ಟು ಇದನ್ನ ನಕ್ಸಲ್ ಪ್ಯಾಕೇಜ್ ಹಣ ಎಷ್ಟು ಭಾಗ ಕಾಲು ಭಾಗ ಕೊಡೋಕ್ಕಾಗದಿದ್ರೆ ಸ್ವಲ್ಪನಾದರೂ ನಮ್ಮ ಏರಿಯಾಕ್ಕೆ ಹಾಕಿ ನಮ್ಮ ಏರಿಯಾದ ರೋಡನ್ನು ಮತ್ತೊಂದು ಕರೆಂಟು, ಒಂದು ಯಾವುದಾದ್ರೂ ಮುಖ್ಯವಾದ ಸವಲತ್ತುಗಳನ್ನ ಕೊಡಬೇಕಾಗಿ.
ದುಡ್ಡು ಬರ್ತದೆ, ಅದನ್ನ ತರಕೆಲ್ಲ ಹೋಗಿ ನಡ್ಕೊಂಡು ಹೋಗೋಕ್ಕಾಗೋಲ್ಲ, ಗಾಡಿ ಬರೋಗಿಲ್ಲ ರೋಡಲ್ಲಿ. ತಗೊಂಡೋಗಿಲ್ಲ ಅಂದರೆ ಪೋಸ್ಟ್ ಆಫೀಸಲ್ಲಿ ದುಡ್ಡು ವಾಪಸ್ ಹೋಗ್ತದೆ ಅಂತ ಹೇಳ್ತಾರೆ. ಗಾಡಿ ಮಾಡ್ಕೊಂಬಂದು ಗಾಡಿ ಮಾಡ್ಕೊಂಡು ಹೋದರೆ ಬಂದರೆ ಪೋಸ್ಟಲ್ಲಿ ಬಂದ ದುಡ್ಡು ಅದಕ್ಕೆ ಸರಿ ಆಗ್ತದೆ ಬಾಡಿಗೆ.
ಇಷ್ಟೋ ತನಕ ಏನೇನು ಕತೆ ಈ ಊರಿನ ಕತೆ ಅಂತೇಳಿ ಮುಂಡೋಡಿ ಕಚಿಗೆ ಈ ಶೃಂಗೇರಿ ತಾಲೂಕಿನ ಮಲ್ನಾಡ್ ಗ್ರಾಮದ ಈ ಪರಿಸ್ಥಿತಿ ಎಷ್ಟು ಯಾವ ರೀತಿ ಇದೆ ಅಂತೇಳಿ, ಯಾವ ರೀತಿ ಹದಗೆಟ್ಟಿದೆ ಅಂತೇಳಿ. ಹಾಗಾಗಿ ಇನ್ನಾದರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಶಾಸಕರು, ಮಾನ್ಯ ಅಧಿಕಾರಿಗಳು, ತಹಸೀಲ್ದಾರರು ಎಲ್ಲರೂ ಕೂಡ ಇಲ್ಲಿ ಈ ರೀತಿ ಸಮಸ್ಯೆ ಇರೋದನ್ನು ಗಂಭೀರವಾಗಿ ತಗೊಂಡು ಇಲ್ಲಿನ ಸಮಸ್ಯೆನ ಬಗೆಹರಿಸ್ತೀರಿ ಅಂತೇಳಿ ನಂಬಿಕೆಯೊಂದಿಗೆ ಈ ವಿಡಿಯೋನ ತಮಗೆಲ್ಲರಿಗೂ ಸಮರ್ಪಣೆ.